ಕೋರ್ಟನ್ನು ಆಯ್ದುಕೊಂಡಿದೆ. ನಾನು PK ಇಬ್ರು ಸೇರಿ ಟ್ರ್ಯಾಕ್ ಅಲ್ಲಿ ಹಾಡು ಹೇಳ್ತೇವೆ. ರೈಟಲ್ಲಿ ಅದು ಸಂಖ್ಯೆ 26ರ. ದಾಳಿಯಲ್ಲಿ ವಾಸು, ಜೆರ್ಸಿ ನಂಬರ್ 04ರ ಆಟಗಾರ ವಸಂತ. ಈಗಾಗಲೇ ವಸಂತನಿಗೆ ಒಂದಂಕದ ಸೇರ್ಪಡೆ ಆಗ್ತಾ ಇದೆ. ರೈಟ್ನಲ್ಲಿ SSV boys ತಂಡದ ಆಟಗಾರ ಎಸ್ ಮಹಿ, ಸಿದ್ದಾಪುರ ತಾಲೂಕಿನ ದನ್ನಳ್ಳಿಯಾದರ ಇನ್ನೊಂದು ಕಡೆ ಕುಮಟಾ ತಾಲೂಕಿನ SSV boys.
1-1ರೊಂದಿಗೆ ಸಮಬಲದ ಹೋರಾಟ.
ಹೌದಾ ಮಗ, ನೀವು ಹೇಳದೆ ಹೌದು.
ಶ್ರೀ ಚೌಡೇಶ್ವರಿ ದನ್ನಳ್ಳಿ 2, SSV boys 1.
ಊರ್ಬದಿ ಪೋರ್ಗಳು ಎಲ್ಲೋದ್ರೆ SM ಮೇಘಾನ ಟಾಸಿನ್ಗಾಗಿ ಬನ್ನೆ. ಊರ್ಬದಿ ಪೋರ್ಗಳು SDM ಮೇಘಾನೆ. ಸೊ ನೆಕ್ಸ್ಟ್ ಮ್ಯಾಚ್ ಟಾಸಿಂಗ್ ಆಗಿ ಬರಬೇಕು. ಊರ್ಬದಿ ಪೋರ್ಗಳ ತಂಡದ ಕ್ಯಾಪ್ಟನ್, ಕಿರುಚಿತ್ರದ ಹೀರೋ ಜಗ್ಗ ಆಗಮಿಸಿಕೊಂಡಿದ್ದಾನೆ. SDM ಮೇಘಾನೆ, SDM ಮೇಘಾನೆ ಬನ್ನಿ ಟಾಸಿಗಾಗಿ. ಊರ್ಬದಿ ಪೋರ್ಗಳ ಜಗ್ಗ ಕಾಯ್ತಾ ಇದ್ದಾನೆ.
ಜಗ್ಗು ಸ್ವಲ್ಪ ಬಗ್ಗು, ಅಲ್ಲಿ ಟೈಮರ್ ನಂಬರ್ ಕಾಣ್ತಾ ಇಲ್ಲ. ಜಗ್ಗು ಸ್ವಲ್ಪ ಬಗ್ಗು.
5-1ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
It's a do or die. ಮಾಡು ಇಲ್ಲವೇ ಮಡಿ, ಒಂದಕ್ಕೆ ಪಡಿ, ಇಲ್ಲದೆ ಹೋದರೆ ಅಂಕಣದಿಂದ ಹೊರನಡಿ. ಜೆರ್ಸಿ ನಂಬರ್ 8ರ ಜೆರ್ಸಿ ನಂಬರ್ 8 ಆಟಗಾರ SSV. ಮುಂದಿನ ಪಂದ್ಯಾಟ ಈಗಾಗಲೇ STM ಮೇಘಾನೆ ಟಾಸಿನನ್ನು ಆಯ್ದುಕೊಂಡಿದೆ. SSV boys Ramesh. 2 + 2 4 point, all entry. ಅರ್ಧ ಸುತ್ತಿನ ಆಟ ಮುಕ್ತಾಯಗೊಂಡಿದೆ.
9-2 in favor of Shri Chowdeshwari Dannalli.
ವಾಪಸಾತಿ. ರೈಟ್ ಅಲ್ಲಿ ರಮೇಶ. ದನ್ನಳ್ಳಿ ತಂಡದ ಪರವಾಗಿ SSV boys ಅಂಕಣದಲ್ಲಿ. ಕಾಲಾರಣ. Third raid. It's a do or die. ಮಾಡು ಇಲ್ಲವೇ ಮಡಿ. ಮತ್ತೆ ಮತ್ತೆ ಅಗ್ನಿ ಪರೀಕ್ಷೆ. ಯಾವ ಪರೀಕ್ಷೆ? SLC ಪರೀಕ್ಷೆ ಅಲ್ಲ, ಅಗ್ನಿ ಪರೀಕ್ಷೆ. ಇದೀಗ ಮತ್ತೆ ಔಟ್ಸೈಡ್ ಎಂಟ್ರಿ, ರೈಡರ್ ಔಟ್ ಎಂದು ಘೋಷಣೆ. ತುರ್ತು ಸಭೆ, ಮಾತನಾಡುವ ಸಮಯ.
3-9 in favor of Shri Chowdeshwari Dannalli.
Third raid. It's a do or die. ಮಾಡು ಇಲ್ಲವೇ ಮಡಿ.
10-3.
ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ.
ಮತ್ತೆ ದಾಳಿಯಲ್ಲಿ ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿದೆ. ಎರಡು ತಂಡದ ಆಟಗಾರರ ಲಾಸ್ಟ್ 1 ಮಿನಿಟ್ಸ್. ರೈಡ್ನಲ್ಲಿ ವಸಂತ. ದನ್ನಳ್ಳಿ ತಂಡದ ಪರವಾಗಿ SSV boys ಅಂಕಣದಲ್ಲಿ. ಈ ಪಂದ್ಯ ಮುಗಿದ ಮೇಲೆ ಮುಂದಿನ ಪಂದ್ಯಾಟಕ್ಕಾಗಿ ತಂಡದ ಅಂಕಗಳು ಈ ರೀತಿ ಇದೆ.
11-3.
11-3 in favour of
Shri Chowdeshwari Dannalli.
ಈ ಪಂದ್ಯ ಮುಗಿದ ಮೇಲೆ SDM ಮೇಘಾನೆ ಊರ್ಬದಿ ಪೋರ್ಗಳು ಮುಂದಿನ ಪಂದ್ಯಾಟಕ್ಕಾಗಿ ಊರ್ಬದಿ ಪೋರ್ಗಳು SDM ಮೇಘಾನೆ. ತದನಂತರದ ಪಂದ್ಯಾಟಕ್ಕಾಗಿ ದುರ್ಗಾ ಪರಮೇಶ್ವರಿ ಹೊಸೂರು ಬಿ ವರ್ಸಸ್ ಚಂದ್ರಮೌಳೇಶ್ವರ ಮೇಲಿನ ಕೇರಿ ಬಿ. ಹಾಗೆ ತದನಂತರದ ಪಂದ್ಯಾಟಕ್ಕಾಗಿ ಸಿದ್ದೇಶ್ವರ ಮದ್ದೂರು ವರ್ಸಸ್ ಶಂಭುಲಿಂಗೇಶ್ವರ ವಾರಿಯರ್ಸ್. ಈ ತಂಡದ ಆಟಗಾರರು ಆದಷ್ಟು ಬೇಗ ಬರುವ ತಯಾರಿಯಲ್ಲಿರಬೇಕು. ಇಲ್ಲಿಗೆ ಪಂದ್ಯ ಮುಕ್ತಾಯ.